ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನನ್ನಿಂದ ದೂರವಾದಂತಹ ಪ್ರೀತಿಯ ವ್ಯಕ್ತಿ ನನ್ನ ಬಳಿ ವಾಪಸ್ ಬರಲು ಸಾಧ್ಯವಿದೆಯಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಇದೇ ಒಂದು ಕಾನ್ಸೆಪ್ಟನ್ನು ಯಾಕೆ ನಾನು ಬರೆದಿದ್ದೀನಿ ಅಥವಾ ಈ ಒಂದು ಕಾನ್ಸೆಪ್ಟಿನ ಮೇಲೆ ಯಾಕೆ ರೀಡಿಂಗನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋದಾದರೆ, ಪ್ರೀತಿಯಿಂದ ದೂರವಾದವಾಗಿರುವಂತಹ ಎಲ್ಲ ವ್ಯಕ್ತಿಗಳು, male or female, okay, so ಎಲ್ಲ ವ್ಯಕ್ತಿಗಳು ಕೂಡ ಒಂದು ಪ್ರಶ್ನೆ ಅವರ ಮನಸ್ಸಿನಲ್ಲಿ ಉದ್ಭವ ಆಗುವಂತಹದ್ದು, ನನ್ನಿಂದ ಈ ಪ್ರೀತಿ ಏನೋ ದೂರ ಆಯಿತು, ಆದರೆ ವಾಪಸ್ ಏನಾದರೂ ಬರುತ್ತಾ ಅನ್ನುವಂತಹ ಎಲ್ಲೋ ಒಂದು ಚಿಕ್ಕ ಆಸೆಯನ್ನು ಅಥವಾ ಒಂದು ರೀತಿಯ ಕಾಯುವಿಕೆಯನ್ನು ಮಾಡ್ತಾ ಇರ್ತಾರೆ. ಬಂದರೂ ಬರಬಹುದೇನೋ, ನನ್ನ ಪ್ರೀತಿಯಲ್ಲಿ ಅಷ್ಟೊಂದು ರೀತಿಯ ನಂಬಿಕೆ ಇರಬಹುದೇನೋ, ಅಥವಾ ನನ್ನನ್ನು ಬಿಟ್ಟಿರೋಕ್ಕಾಗದೆ ಅವರು ವಾಪಸ್ ಬರಬಹುದೇನೋ ಅನ್ನುವಂತಹ ಒಂದು ಚಿಕ್ಕ ಕುತೂಹಲವೋ, ಕ್ಯೂರಿಯಾಸಿಟಿಯೋ, ಅಥವಾ ಅದು ಒಂದು ರೀತಿಯ ಪ್ರೀತಿಗೋಸ್ಕರ ಕಾಯುವಿಕೆಯ ಒಂದು ರೀತಿಯ ಭಾವನೆಯೋ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಯಾರಿಗೆಲ್ಲ ಪ್ರೀತಿ ದೂರ ಆಯಿತೋ, ರಿಯಲ್ ಆದಂತಹ ಪ್ರೀತಿ ದೂರ ಆದಂತಹ ವ್ಯಕ್ತಿಗಳಲ್ಲಿ ಈ ಒಂದು ಪ್ರಶ್ನೆ ಖಂಡಿತವಾಗಿಯೂ ಉದ್ಭವ ಆಗೇ ಆಗಿರುತ್ತೆ. ಆ ಒಂದು ಕಾರಣಗಳಿಗೋಸ್ಕರವಾಗಿ ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಮೆಂಟ್ ಸೆಕ್ಷನಲ್ಲೂ ಕೂಡ ಒಂದು ಕಾಮೆಂಟ್ ಈ ರೀತಿ ಬಂದಿದೆ, ನನ್ನ ಪ್ರೀತಿ ದೂರ ಆಗಿದೆ, ಆ ಪ್ರೀತಿ ವಾಪಸ್ ಬರೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂತಹ ಒಂದು ಕಾಮೆಂಟನ್ನು ಬರೆದಿದ್ದಾರೆ. ಯಾಕಂದರೆ ನಿನ್ನೆ ರೀಡಿಂಗನ್ನು ನಾನು ಮಾಡಿದಾಗ ಒಂದು ಕಾಮೆಂಟಲ್ಲಿ ಆ ರೀತಿ ಬಂದಿದೆ. ಸೊ ಈ ತರಹದ ಕೆಲವೊಂದು ಸಮಸ್ಯೆಗಳು ಬೇರೆಯವ್ರಿಗೂ ಇರಬಹುದಲ್ವಾ, ಆ ಕಾರಣಗಳಿಗೋಸ್ಕರವಾಗಿ ಆ ಒಂದು ಕಾಮೆಂಟಿನ ವಿಚಾರವನ್ನು ಇಟ್ಕೊಂಡು ತದನಂತರದಲ್ಲಿ ಇನ್ ಜನರಲ್ ಆಗಿಯೂ ಕೂಡ ಬೇರೆಯವ್ರಿಗೂ ಇದೇ ಸಮಸ್ಯೆ ಇರಬಹುದಲ್ವಾ ಅನ್ನುವಂತಹ ಕಾರಣಗಳನ್ನು ಇಟ್ಕೊಂಡು ಈ ಒಂದು ಕಾನ್ಸೆಪ್ಟನ್ನು ನಾವು ಕನ್ಸಿಡರ್ ಮಾಡಿ ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಈ ತರಹದ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ನಿಮಗೆ ಬೇಕು ಅನ್ಸಿದ್ರೆ ಖಂಡಿತವಾಗಿಯೂ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಅದನ್ನು ಯಾವ ತರಹದ ರೀಡಿಂಗ್ ನನಗೆ ಬೇಕು ಅಥವಾ ಯಾವ ತರಹದ ರೀಡಿಂಗ್ ಇದ್ದರೆ ಇದು ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನುವಂತಹ ಕೆಲವೊಂದು ವಿಚಾರವನ್ನು ನೀವೇನಾದರೂ ರೀಡಿಂಗ್ ಪರ್ಪಸ್ ಆಗಿ ಆ ಒಂದು ಕಾನ್ಸೆಪ್ಟನ್ನು ಹೇಳಿದ್ರೆ ಖಂಡಿತವಾಗಿಯೂ ನಾನು ಮಾಡ್ತೀನಿ. ಓಕೆ, ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಯಾಕೆ ಮಾಡಬಾರ್ದು ಯಾಕೆ ಮಾಡಬಾರ್ದು ಅಲ್ವಾ? ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ಖಂಡಿತವಾಗಿಯೂ ಮಾಡ್ತೀನಿ. ಇವತ್ತಿನ ರೀಡಿಂಗ್ ಒಂದು ಕಮೆಂಟ್ ಆಧಾರಿತವಾದಂತಹ ರೀಡಿಂಗ್ ಆದ್ರೂ ಕೂಡ ಕಾನ್ಸೆಪ್ಟ್ ಕಮೆಂಟ್ ರೀಡಿ ಕಮೆಂಟಿನ ಸೆಕ್ಷನಲ್ಲಿ ಬಂದಂತಹ ಕಾನ್ಸೆಪ್ಟ್ ಆಗಿರುತ್ತೆ, ಬಟ್ ಅದೇ ವ್ಯಕ್ತಿಗೆ ನಾನು ಮಾಡ್ತಾ ಇದ್ದೀನಿ ಅನ್ನೋದಲ್ಲ. ಓಕೆ, ಸೊ ಇನ್ ಜನರಲ್ ಆಗಿ ಯೂನಿವರ್ಸಿನಲ್ಲಿ ಯಾರಿಗೆಲ್ಲ ಈ ಸಮಸ್ಯೆ ಇದೆಯೋ ಅಥವಾ ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಉದ್ಭವ ಆಗಿದೆಯೋ ಅವರೆಲ್ಲರೂ ಕೂಡ ಈ ರೀಡಿಂಗನ್ನು ಖಂಡಿತವಾಗಿಯೂ ನೋಡಬಹುದು. ಮತ್ತು ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ಯಾರೇ ಆಗಿರಲಿ ಅವರು ಈ ವಿಡಿಯೋವನ್ನು ಫಸ್ಟ್ ಯಾರು ನೋಡ್ತಿರೋ ಅವರ ಆಗ ಇದು ಅನ್ವಯ ಆಗತ್ತೆ. ಇದನ್ನು ಒಂದು ತಿಂಗಳು ಬಿಟ್ಟು ನೋಡ್ತಿರೋ, ಎರಡು ತಿಂಗಳು ಬಿಟ್ಟು ನೋಡ್ತಿರೋ, ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಸಮಸ್ಯೆ ಇದು ಇದ್ದರೆ ಈ ಸಮಸ್ಯೆಗೆ ಉತ್ತರ ಬೇಕು ಅಂತ ನೀವು ಯಾವಾಗ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿರೋ ಆಗ ನಿಮಗೆ ಇದು ಅನ್ವಯ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಓಕೆ, ಕಾನ್ಸೆಪ್ಟ್ ಅರ್ಥ ಆಯ್ತಲ್ವಾ? ರೀಡಿಂಗನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ನಾವು ಏನು ಮಾಡಬೇಕಪ್ಪ ಅಂದರೆ ಯಾವ
ಈಗ ನಾವು ಏನಪ್ಪ ಮಾಡಬೇಕು ಅನ್ನೋದಾದರೆ ರೊಮ್ಯಾನ್ಸ್ ಏಂಜಲ್ ಕಾರ್ಡಿನ ಮೂಲಕ ಆಪ್ಷನನ್ನು ತಗೊಳ್ಳೋಣ. ಓಕೆ, ಸೊ ಯಾವ ಆಪ್ಷನನ್ನು ಕೊಡ್ತಾರೆ ಅನ್ನೋದನ್ನ ನೋಡ್ಬೇಡ. ಯಾವಾಗಲೂ ನಾವು ಪೆನ್ ಕೊಡ್ತಾ ಇದ್ವಿ, ಫ್ಲವರ್ ಕೊಡ್ತಾ ಇದ್ವಿ, ಮತ್ತೇನೋ ಕೊಡ್ತಾ ಇದ್ವಿ, ಬಟ್ ಇದನ್ನ ರೊಮ್ಯಾನ್ಸ್ ಏಂಜಲ್ ಕಾರ್ಡಿನ ಮೂಲಕವೇ ತಗೊಂಬೇಡ. ಓಕೆ, ಇನ್ನೊಂದು ಕಾರ್ಡ್ ತಗೊಳ್ಳೋಣ. ಓಕೆ, ಸೊ ಇದು ನಿಮ್ಮ ಆಯ್ಕೆಗಳಾಗಿರತ್ತೆ, ಆಯ್ಕೆಯ ಕಾರ್ಡ್ಗಳಾಗಿರತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿ ತಗೊಳ್ಳೋಣ. ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಬ ಮೊದಲು ಫ್ಲಿಪ್ಪಿಂಗ್ ಆಗಿ ಬಂದಂತಹ ಕಾರ್ಡು ಮೇಕ್ the effort ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಮೇಕ್ the effort ಅನ್ನುವಂತಹ ಕಾರ್ಡನ್ನು ನೀವು ಸೆಲೆಕ್ಟ್ ಮಾಡ್ಕೋತಿರೋ ಅಥವಾ ಹೀಲಿಂಗ್ ಫ್ಯಾಮಿಲಿ ಇಶ್ಯೂ ಅನ್ನುವಂತಹ ಕಾರ್ಡನ್ನು ನೀವು ಸೆಲೆಕ್ಟ್ ಮಾಡ್ಕೋತಿರೋ ಮಾಡ್ಕೊಳ್ಳಿ. ಓಕೆ, ಸೊ ಇದೆರಡು ಕಾರ್ಡನ್ನು ನಿಮಗೋಸ್ಕರ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಮೇಕ್ the effort ಅನ್ನುವಂತಹ ಕಾರ್ಡನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಫೈಲ್ ನಂಬರ್ ಒನ್ ಆಗಿರತ್ತೆ. ಅದು ಇಮೇಜನ್ನು ನೋಡ್ಕೊಂಬಿಡಿ, ಇದು ಫೈಲ್ ನಂಬರ್ ಒನ್ ಆಗಿರತ್ತೆ. ಸೊ ಹೀಲಿಂಗ್ ಫ್ಯಾಮಿಲಿ ಇಶ್ಯೂ ಅನ್ನುವಂತಹ ಕಾರ್ಡನ್ನು ನೀವೇನಾದರೂ ಆಯ್ಕೆ ಮಾಡಿಕೊಂಡ್ರೆ ಇದು ಫೈಲ್ ನಂಬರ್ ಟೂ ಆಗಿರತ್ತೆ.
ಇದನ್ನ ಯಾಕೆ ಆಯ್ಕೆ ಮಾಡಿಕೊಂಡೆ ಅನ್ನೋದಾದ್ರೆ, ಸಂಪೂರ್ಣವಾಗಿ ನಿಮಗೆ ಈ ರೊಮ್ಯಾನ್ಸ್ ಏಂಜಲ್ ಕಾರ್ಡಿನಲ್ಲಿಯೇ ನೀವೇನ್ ಆಯ್ಕೆಯನ್ನ ಮಾಡ್ಕೊಡ್ತಿರ್ತೀರೋ, ಏನ್ ಆಯ್ಕೆಯನ್ನ ನೀವು ಮಾಡ್ಕೋತಾ ಇರ್ತೀರೋ ಅಲ್ಲಿಯೇ ಸಂಪೂರ್ಣವಾದ ಉತ್ತರಗಳನ್ನ ಕೊಟ್ಟಿರ್ತಾರೆ. ಸೊ ಅದರ ಡೀಟೇಲ್ಸ್ ಅನ್ನ ನಾನು ಕಾರ್ಡಿನ ಮೂಲಕ ಅಥವಾ ಟ್ಯಾರೋ ಕಾರ್ಡಿನ ಮೂಲಕ ತಗೋತಾ ಇರ್ತೀನಿ ಅಷ್ಟೇ. ಓಕೆ, ಸೊ ಯಾರೆಲ್ಲ ಮೇಕ್ the effort ಅನ್ನುವಂತಹ ರೊಮ್ಯಾನ್ಸ್ ಏಂಜಲ್ ಕಾರ್ಡ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಒನ್ ಆಗಿರತ್ತೆ. ಸೊ ನಿಮ್ಮ ಪ್ರಶ್ನೆ ಏನು? ನನ್ನಿಂದ ದೂರವಾದಂತಹ ಪ್ರೀತಿಯ ವ್ಯಕ್ತಿ ನನ್ನ ಬಳಿ ವಾಪಸ್ ಬರಲು ಸಾಧ್ಯ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಏನ್ ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ಬೇಡ. Okay, so spirits, pile number one ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಅವರಲ್ಲಿರುವಂತಹ ಪ್ರಶ್ನೆಗೆ ಉತ್ತರ. ಓಕೆ, ಸೊ ನಿಮ್ಗೆ ಬಂದಿರುವಂತಹದ್ದು ಫೋರ್ ಆಫ್ ಸೋರ್ಡ್ಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಸದ್ಯಕ್ಕೆ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀಯೂನಿಯನ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇಲ್ಲ ಅನ್ನುವಂಥದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಯಾಕೆ ಅಂದ್ರೆ ಈ ಪ್ರೀತಿಯಿಂದ ನಾನು ವಿತ್ಡ್ರಾಲ್ ಆಗ್ಬೇಕು, ಸ್ವಲ್ಪ ದೂರ ಇರಬೇಕು, ನನ್ನದೇ ಆದಂತಹ ಕೆಲವೊಂದು ಲೈಫಿನ ಬಗ್ಗೆ ನಾನು ಗಮನವನ್ನ ಕೊಡಬೇಕು, ಅಥವಾ ಸದ್ಯಕ್ಕೆ ನಾನು ಒಂಟಿಯಾಗಿಯೇ ಇರಬೇಕು ಅನ್ನುವಂತಹ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಪ್ರೀತಿಯಿಂದ ನಾನು ಸ್ವಲ್ಪ ದೂರ ಇರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಸದ್ಯಕ್ಕೆ ಇದ್ದಾರೆ ಅನ್ನುವಂತಹ ಕಾರ್ಡು ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದ್ರೆ ಈ ಪ್ರೀತಿಯಲ್ಲಿ ರೀಯೂನಿಯನ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ಆಗ್ಲಿ, ಅಥವಾ ನಿಮ್ಮನ್ನ ಬಂದು ಮಾತಾಡಿಸ್ಬೇಕು ಅನ್ನುವಂತಹ ಮನಸ್ಥಿತಿ ಆಗ್ಲಿ ಖಂಡಿತವಾಗಿಯೂ ಅವ್ರಿಗೇನು ಇರೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬೇಕಾದ್ರೆ ಇದಕ್ಕೆ ಕ್ಲಾರಿಫಿಕೇಶನ್ ಅನ್ನ ತಗೊಂಡ್ಬಿಡೋಣ. ಯಾಕೆ ಸ್ಪಿರಿಟ್ಸ್ ಇವ್ರಿಗೆ ಈ ತರಹದ ಮನಸ್ಥಿತಿ ಇದೆ? ಓಕೆ, ಯಾಕೆ ಇವರಿಗೆ ಈ ತರಹದ ಮನಸ್ಥಿತಿ ಇದೆ ಅನ್ನೋದಾದ್ರೆ ಎಕ್ಸೈಟ್ಮೆಂಟ್, ನ್ಯೂ ಜರ್ನಿ, ಅಡ್ವೆಂಚರಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಈ ವ್ಯಕ್ತಿಗೆ ಹೊಸ ಒಂದು ಎಕ್ಸೈಟ್ಮೆಂಟಿನಲ್ಲಿ ಇರೋದ್ರಿಂದ, ಲೈಫನ್ನು ಹೊಸ ಜರ್ನಿಯ ಕಡೆಗೆ ತಗೊಂಡು ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿ ಇರೋದ್ರಿಂದ ಇವರಿಗೆ ಯಾವುದೇ ರೀತಿಯ ಪ್ರೀತಿಯಿಂದ ದೂರವಾದಂಥದ್ದು, ವಾಪಸ್ ನಾನು ಮತ್ತೆ ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿ ಏನು ಇಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಅವರು ಮೆಜಿಷಿಯನ್ ಕಾರ್ಡ್ ಬರ್ತಾ ಇರೋದ್ರಿಂದ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ತಾರೆ.
ತುಂಬಾ ಕ್ಲೆವರ್ ಆಗಿ ಪ್ರೀತಿಯ ವಿಚಾರದಲ್ಲಿ ಯೋಚನೆಗಳನ್ನ ಮಾಡಿ ನಿರ್ಧಾರಗಳನ್ನ ಮಾಡ್ತಾ ಇರುವಂತಹದ್ದು. ಅದಕ್ಕೋಸ್ಕರವಾಗಿ ಪ್ರೀತಿಯಿಂದ ದೂರವಾದಂತಹ ವ್ಯಕ್ತಿ, ನಿಮ್ಮಿಂದ ದೂರವಾದಂತಹ ವ್ಯಕ್ತಿ ನಿಮ್ಮ ಬಳಿ ವಾಪಸ್ ಬರುವಂತಹ ಮನಸ್ಥಿತಿಗಳಲ್ಲಿ ಇಲ್ಲ ಅನ್ನುವಂಥದ್ದು, ಸದ್ಯಕ್ಕಂತೂ ಇಲ್ಲ ಅನ್ನುವಂತಹದ್ದನ್ನ ರೀಡಿಂಗ್ ಆಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಯಾಕೆ ಅವರ ಮನಸ್ಥಿತಿಗಳಲ್ಲಿ, ಯಾಕೆ ಅವರು ನಿಮ್ಮ ಹತ್ರ ಬರುವಂತಹ ಮನಸ್ಥಿತಿಯಲ್ಲಿ ಇಲ್ಲ ಅನ್ನೋದಕ್ಕೂ ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಅವರ ಮನಸ್ಥಿತಿ ಹೇಗಿದೆ, ಅವರು ವಾಪಸ್ ಬರ್ತಾರಾ ಅನ್ನೋದಕ್ಕೆ ಇಲ್ಲ ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಯಾಕೆ ನಾವು ಇದನ್ನ ಪದೇ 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 ಹೇಳ್ತೀವಿ ಅಂದ್ರೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಯೂನಿವರ್ಸ್ನಲ್ಲಿ ಇನ್ ಜನರಲ್ ಆಗಿ ನಾವು ಆನ್ಸರ್ ಅನ್ನ ಕೊಡ್ತಾ ಇರ್ತೀವಿ. ಇದನ್ನ ಸ್ಪಿರಿಟ್ಸ್ಗಳು ಆಯ್ಕೆಯನ್ನ ಮಾಡಿ ಕೆಲವೊಬ್ಬರಿಗೆ ಕೊಡ್ಲೇಬೇಕು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಕೆಲವೊಬ್ಬರನ್ನ ಸ್ಪಿರಿಟ್ಸ್ಗಳು ಅವರೇ ಆಯ್ಕೆ ಮಾಡಿ ಅವರು ಕೊಟ್ಟಂತಹ ಉತ್ತರಗಳಾಗಿರತ್ತೆ. ಇದು ನಿಮಗೆ ಡೌಟ್ ಇದ್ರೆ ನೀವು ಪರ್ಸನಲ್ ರೀಡಿಂಗಿನ ಮುಖಾಂತರವಾಗಿ ನೀವು ಅದನ್ನ ಕ್ಲಾರಿಫೈ ಮಾಡ್ಕೋಬಹುದು. Okay, go to the next pile number two. ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. Okay, so ಯಾರೆಲ್ಲ ಪೈಲ್ ನಂಬರ್ ಟೂ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಹೀಲಿಂಗ್ ಫ್ಯಾಮಿಲಿ ಇಶ್ಯೂಸ್ ಅನ್ನುವಂತಹ ಕಾರ್ಡ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನಿಂದ ದೂರವಾದಂತಹ ಪ್ರೀತಿಯ ವ್ಯಕ್ತಿ ನನ್ನ ಬಳಿ ವಾಪಸ್ ಬರಲು ಸಾಧ್ಯ ಇದೆಯಾ ಅನ್ನುವಂತಹ ನಿಮ್ಮ ಪ್ರಶ್ನೆಗೆ ಸ್ಪಿರಿಟ್ಸ್ಗಳು ಏನು ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ. Okay, so spirits pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಹೇಳಿ ಸ್ಪಿರಿಟ್ಸ್ ಏನು ಉತ್ತರವನ್ನ ಕೊಡ್ತೀರಾ? So two of cups reverse ಆಗಿ ಬರ್ತಾ ಇದೆ. ಟೂ ಆಫ್ ಕಪ್ಸ್ ರಿವರ್ಸ್ ಆಗಿ ಬರ್ತಾ ಇದೆ ಅಂದ್ರೆ ಯಾವುದೇ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ಸದ್ಯಕ್ಕಿಲ್ಲ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಇನ್ನೊಂದು ಶಫ್ಲಿಂಗ್ ಕಾರ್ಡ್ಗಳನ್ನ ತಗೊಂಡ್ಬರೋಣ. ಸೊ ಸ್ಪಿರಿಟ್ಸ್, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೈಲ್ ನಂಬರ್ ಟೂ ಅವರಿಗೆ ಅವರಿಂದ ದೂರವಾದಂತಹ ಪ್ರೀತಿಯ ವ್ಯಕ್ತಿ ವಾಪಸ್ ಬರಲು ಸಾಧ್ಯ ಇದೆಯಾ ಸ್ಪಿರಿಟ್ಸ್? ಓಕೆ, ವಾಪಸ್ ಬರಲು ಸಾಧ್ಯ ಇದೆಯಾ ಅಂದ್ರೆ making progress, growth, distance, longing ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಅನ್ನೋದು ಖಂಡಿತವಾಗಿಯೂ ಇಲ್ಲ, because two of cups reverse ಆಗಿ ಬರ್ತಾ ಇದೆ. Two of cups upright card ಆಗಿ ಬಂದಿದ್ದಿದ್ರೆ ನಿಮ್ಗೆ ನಿಮ್ಮ ಪ್ರೀತಿಯಲ್ಲಿ ಸ್ಟ್ರಾಂಗ್ ಇದೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಒಂದು ಸೋಲ್ಮೇಟ್ ಅನ್ನುವಂತಹ ಕನೆಕ್ಷನ್ಸ್ ಇದೆ ಅಂತ ಹೇಳ್ಬಹುದಿತ್ತು. ಬಟ್ ಈ ಕಾರ್ಡು ರಿವರ್ಸ್ ಆಗಿ ಬಂದಿರೋದ್ರಿಂದ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ಇಲ್ಲ, ಫ್ಯಾಮಿಲಿ ಇಶ್ಯೂಸ್ಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Your love life benefits as you forgive your parents.
ಸೊ ನಿಮ್ಮ ಪ್ರೀತಿಯ ಬಗ್ಗೆ ಒಂದು ಪಾಸಿಟಿವ್ ಆದಂತಹ ರೀತಿಯ ಮೂಮೆಂಟ್ಸ್ಗಳು ಆಗ್ಬೇಕಂದ್ರೆ ಫ್ಯಾಮಿಲಿಯಲ್ಲಿಯೂ ಕೂಡ ಒಪ್ಪಿಗೆ ತಗೋಬೇಕು. ಫ್ಯಾಮಿಲಿಯ ಒಪ್ಪಿಗೆಯನ್ನು ನೀವು ತಗೊಳ್ಳೋದಕ್ಕೆ ಹೋದಾಗ ಅಥವಾ ಪ್ರೀತಿಯ ವ್ಯಕ್ತಿಗೆ ಯಾವ ರೀತಿಯ ಭಾವನೆಗಳಿದೆ ಅಂದರೆ ಅವರ ಫ್ಯಾಮಿಲಿಯಲ್ಲಿ ಏನಾದರೂ ತೊಂದರೆಗಳಾಗ್ಬಿಟ್ರೆ ಏನು ಮಾಡೋದು, ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಬೇಡ ಅಂತ ಅಂದರೆ ಏನು ಮಾಡೋದು. ಸೊ ಆ ರೀತಿಯ ಭಾವನೆಗಳಿರೋದ್ರಿಂದ ಯಾವ ರೀತಿಯ ಪ್ರೋಗ್ರೆಸ್ಸನ್ನು ಮಾಡಬೇಕು, ಹೇಗೆ ನಾನು ಇದನ್ನು ಮೂಮೆಂಟ್ಸನ್ನು ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಅವರು ಇದ್ದಾರೆ. ಸೊ ಸದ್ಯಕ್ಕಂತೂ ಯಾವುದೇ ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಪರಿಸ್ಥಿತಿಗಳಲ್ಲಿ ಇವರು ಇಲ್ಲ ಅನ್ನುವಂಥದ್ದೇ ರೆಪ್ರೆಸೆಂಟ್ ಆಗ್ತದೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ಗಳಾಗಲಿ, ಒಂದು ಸ್ಟ್ರಾಂಗ್ ಬಾಂಡೇಜನ್ನು ಮಾಡ್ಕೊಳ್ಳೋಣ ಅನ್ನೋದಾಗ್ಲಿ ಸರಿಯಾಗಿ ಇರೋದಿಲ್ಲ. Because family ಇಶ್ಯೂಸ್ಗಳು ಮಧ್ಯೆ ಬರ್ತಾ ಇರೋದ್ರಿಂದ ಇವರು ಅಷ್ಟು ಈಸಿಯಾಗಿ ನಿಮ್ಮ ಬಳಿ ವಾಪಸ್ ಬರೋದಕ್ಕೆ ಸ್ವಲ್ಪ ಅವರು ಕಷ್ಟ ಪಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅವ್ರು ಏನೇ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಅದು ಫೇಲ್ಯೂರಿನ ಹಂತಕ್ಕೆ ಹೋಗ್ತಾ ಇದೆ, ಅಥವಾ ಪಾಸಿಟಿವ್ ಆದಂತಹ ಗ್ರೋತ್ಗಳಾಗ್ಲಿ, ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳಾಗ್ಲಿ ಆಗ್ತಾ ಇಲ್ಲದೆ ಇರೋದ್ರಿಂದ ಸದ್ಯಕ್ಕೆ ಅವರು ಕೂಡ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಪ್ರೀತಿಯ ವ್ಯಕ್ತಿ ನಿಮ್ಮ ಬಳಿ ವಾಪಸ್ ಬರೋದಕ್ಕೆ ಸಾಧ್ಯ ಇದೆಯಾ ಅಂದ್ರೆ ಖಂಡಿತವಾಗಿಯೂ ಸದ್ಯಕ್ಕಂತೂ ಇಲ್ಲ. ಬೇಕಾದ್ರೆ ಇದರ ಕ್ಲಾರಿಫಿಕೇಶನ್ ಕಾರ್ಡ್ಸ್ ಅನ್ನ ನಾನು ಇನ್ನೊಮ್ಮೆ ತಗೊಂಡಾಗ ಯಾಕೆ ಇದರ ಕ್ಲಾರಿಫಿಕೇಶನ್ಸ್ ಅನ್ನ ಮತ್ತೊಮ್ಮೆ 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 ತಗೋತೀನಿ ಅಂದ್ರೆ ಪ್ರೀತಿಯ ವಿಚಾರ ಆಗಿರೋದ್ರಿಂದ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಕ್ಲಾರಿಫಿಕೇಶನ್ಸ್ ಅನ್ನ ತಗೋಬೇಕಾಗತ್ತೆ. ಸೊ ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳು ಇದೆಯಾ spirits? Hot and cold impulsive ಅಂದ್ರೆ ನಾನು ಹೇಳಲಿಲ್ವಾ ನಿಮ್ಗೆ ಅದೇ. So hot and cold impulsive not committal ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಏನಂದ್ರೆ ಯಾವುದೇ ರೀತಿಯ ಕಮಿಟ್ಮೆಂಟ್ ಅನ್ನ ನಿಮಗೆ ಕೊಡೋದಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಂತೂ ನಿಮ್ಮ ಪರ್ಸನ್ಗಳು ಇಲ್ಲ. ಅವ್ರು ನಿಮ್ಮಿಂದ ದೂರ ಆದ್ರೂ ಕೂಡ ಅವ್ರೇನಾದ್ರೂ ಪಾಸಿಟಿವ್ ಮೂಮೆಂಟ್ಸ್ಗಳನ್ನ ಮಾಡ್ಬೇಕಂದ್ರೂ ಕೂಡ ಅಲ್ಲಿ ಖಂಡಿತವಾಗಿಯೂ ಇಲ್ಲ. Because family ಇಶ್ಯೂಸ್ನ ಕಾರಣಗಳಿಗೋಸ್ಕರವಾಗಿ ಅವ್ರು ವಾಪಸ್ ಬರೋದಕ್ಕೆ ತುಂಬಾ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾವುದೇ ರೀತಿಯ ಕಮಿಟ್ಮೆಂಟ್ ಅನ್ನ ಸದ್ಯಕ್ಕಂತೂ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಕಾರ್ಡೇ ಬರ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರು ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.